ರಾಜ್ಯದ ಹಲವು ರಸ್ತೆಗಳನ್ನ ಬಂದ ಮಾಡಿಕೊಂಡು ಹಲವು ಬೀದಿಗಳನ್ನ ರಾರಾಧಿಸಿಕೊಂಡು ಹೋರಾಟವನ್ನ ಕಟ್ತಾ ಇದ್ದಾರೆ ಬಹುಶಃ ಈ ರೈತರ ಹೋರಾಟ ಅನ್ನುವಂಥದ್ದು ಕರ್ನಾಟಕದ ಮಣ್ಣಿಗೆ ನಿನ್ನೆ ಮೊನ್ನೆ ಇದಲ್ಲ ರೈತರ ಹೋರಾಟಕ್ಕೆ ಇಲ್ಲಿ ಬಹಳ ಇತಿಹಾಸವಿದೆ ಹಲವು ಸರ್ಕಾರಗಳನ್ನ ಬೀಳಿಸಿದಂತಹ ಹಲವು ಸರ್ಕಾರಗಳನ್ನ ಕುರ್ಚಿಯಲ್ಲಿ ಕೂರಿಸಿದಂತ ಇತಿಹಾಸ ರೈತರಿಗೆ ಇದೆ ಅನ್ನೋದನ್ನ ಇಲ್ಲಿರುವಂತಹ ಆಲುವ ವರ್ಗಗಳು ಸರ್ಕಾರಗಳು ತಿಳಿದುಕೊಂಡರೆ ನಿಮ್ಮ ಕುರ್ಚಿಗಳು ಉಳಿಯಬಹುದು ಅದು ಬಿಟ್ಟು ರೈತರ ವಿಚಾರಗಳನ್ನ ಬೇಡಿಕೆಗಳನ್ನ ಪರಿಗಣಿಸದೆ ಇದೇ ರೀತಿ ಮುಂದುವರಿಯುವುದಾದ್ರೆ ರೈತರು ಇನ್ನಷ್ಟು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕಿದ್ದಾರೆ ಅವರ ಜೊತೆಗೆ ನಮ್ಮಂತವರು ಕೂಡ ಕೈ ಜೋಡಿಸ್ಲಿಕ್ಕಿದ್ದಾರೆ ಅನ್ನೋದನ್ನ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಳೆದ ಕಳೆದ ಸರ್ಕಾರ ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ ಏರಿಸಬೇಕಂತ ಹೋರಾಟವನ್ನು ಮಾಡಿದ್ವಿ ಆ ಸಂದರ್ಭದಲ್ಲಿ ಮಿನಿಸ್ಟರ್ ಆಗಿದ್ದಂತವರು ನೀರಾಣಿ ಈ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ಅವರಿದ್ದಾರೆ ಇವರಲ್ಲಿ ನಾವು ಹೇಳ್ತಾ ಇರುವಂತಹದ್ದು ಇಲ್ಲಿರುವಂತಹ ಶುಗರ್ ಕಂಪನಿಗಳ ಯಾರು ಮಾಲಕರಿದ್ದಾರೆ ಅವರನ್ನೇ ಮಿನಿಸ್ಟ್ರಿಗಳನ್ನು ಮಾಡಿಕೊಂಡು ಸಚಿವರನ್ನಾಗಿ ಮಾಡಿಕೊಂಡು ಅವರು ರೈತರ ಪರವಾಗಿರ್ತಾರೆ ಕಪ್ಪು ಬೆಳೆಗಾರರ ಪರವಾಗಿರ್ತಾರೆ ಅನ್ನೋದನ್ನ ಹೇಗೆ ಸ್ವಾಮಿ ನಾವು ನಂಬೋದು ಇವತ್ತು ಸಿದ್ದರಾಮಯ್ಯರವರು ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ ಕಪ್ಪು ಬೆಳೆಗಾರರ ಬೇಡಿಕೆಯನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ ಪ್ರತಿ ಸಂದರ್ಭದಲ್ಲೂ ಕಪ್ಪು ಬೆಳೆಗಾರರ ಬೇಡಿಕೆಯನ್ನು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ ಹೊರತು ನ್ಯಾಯ ಕೊಡ್ಲಿಕ್ಕೆ ಹಿಂದಿನ ಸರ್ಕಾರವಾಗ್ಲಿ ಈಗಿರುವಂತ ಸರ್ಕಾರವಾಗ್ಲಿ ಮುಂದೆ ಬರ್ತಾ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕು ಇದುವರೆಗೆ ಇಲ್ಲಿ ಹಲವಾರು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ ಈ ಬೆಳಗಾವಿ ಜಿಲ್ಲೆಯ ಶಾಸಕರುಗಳಿಗೆ ಸಚಿವರುಗಳಿಗೆ ಇನ್ನೂ ಕೂಡ ಪ್ರತಿಮದನ ಎಕರೆ ಬಂದು ಜನರ ಅಹನಾಲನ್ನು ಸ್ವೀಕರಿಸಲಿಕ್ಕೆ ಸಮಯ ಸಿಗದೆ ಇರುವುದು ನಾವು ವ್ಯಕ್ತವಾಗಿ ಕಾಣ್ತಾ ಇದ್ದೇವೆ ಇದೇ ರೀತಿ ಇದೇ ರೀತಿ ಯಾವುದೇ ಪಕ್ಷದಿಂದ ಆರಿಸಿ ಬಂದಿರಲಿ ಯಾವುದೇ ಪಕ್ಷದ ಶಾಸಕರಾಗಿರಲಿ ಯಾವುದೇ ಪಕ್ಷದ ನಾಯಕರಾಗಿರಲಿ ನೀವು ಮೊದಲು ತಿಳಿಬೇಕು ಇಲ್ಲಿರುವಂತಹ ರೈತರು ಇಲ್ಲಿರುವಂತಹ ದುಡಿಯುವ ವರ್ಗಗಳು ಆಗಿದೆ ನಿಮ್ಮನ್ನ ಶಾಸಕರಾಗಿ ಮಾಡಿರುವಂತಹದ್ದು ನಿಮ್ಮನ್ನು ಸಂಸದರಾಗಿ ಮಾಡಿರುವಂತಹದ್ದು ಇವರ ಕೂಗುಗಳನ್ನು ಕೇಳಲಿಕ್ಕೆ ನಿಮಗೆ ಸಮಯ ಲಭ್ಯವಾದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಟ್ಟು ಹಾಕಬೇಕು ಭೇದ ಎನ್ನುವುದನ್ನ ಇದೇ ರೈತ ಯಾವುದೇ ಚರ್ಚೆ ಇಲ್ಲದೆ ಇಲ್ಲಿರುವಂತಹ ಕಾರ್ಪೊರೇಟ್ ಕುಲಗಳಿಗೆ ಕೋಟಿ ಕೋಟಿ ಸುಟ್ಟುಗಳನ್ನು ನೀಡಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗುತ್ತೆ ಬೆಳೆಯುವ ವರ್ಗಗಳಿಗೆ ವರ್ಗಗಳಿಗೆ ಅನ್ನದಾತರಿಗೆ ನ್ಯಾಯ ಕೊಡ್ಲಿಕ್ಕೆ ಇಲ್ಲಿನ ಸರ್ಕಾರಗಳಿಗೆ ಸಾಧ್ಯವಾಗ್ತಾ ಇಲ್ಲ ಅದು ಕೂಡ ನಿರಂತರವಾಗಿ ನಾನು ರೈತರಿಂದ ಬಂದವನು ನಾನು ಮಣ್ಣಿನ ಮಗರಿಕೊಳ್ಳುವಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ರಾಜ್ಯವನ್ನು ಆಳುವಾಗ ಯಾಕೆ ನ್ಯಾಯವನ್ನು ಕೊಡಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ಹೇಳುವಂತಹದ್ದು ಈ ದೇಶದ ರೈತರು ಒಮ್ಮೆ ತೆಗೆದುಕೊಂಡು ದೆಹಲಿಯ ಕಡೆಗೆ ಹೋಗಿದ್ದಾರೆ ಅದೇ ರೈತರ ಟ್ರ್ಯಾಕ್ಟರ್ ವಿಧಾನಸೌಧಕ್ಕೆ ಬರುವ ಮುಚ್ಚೆ ಅವರಿಗೆ ನ್ಯಾಯವನ್ನು ಕೊಡಲಿಕ್ಕೆ ಅವರು ಕೇಳಿದಂತಹ ನಿಗದಿತವಾದಂತಹ ಬೆಲೆಯನ್ನು ಕೊಡಲಿಕ್ಕೆ ಇಲ್ಲಿನ ಸರಕಾರಗಳು ತಯಾರು ಹೋದ್ರೆ ಇವರ ಟ್ರಾಕ್ಟರ್ಗಳು ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ನಿಮ್ಮ ಈ ನ್ಯಾಯಪರವಾದಂತಹ ಹೋರಾಟ ಏನಿದೆ ಯಾವುದೇ ಕಾರಣಕ್ಕೂ ನೀವು ಹಿಂಪಡೆಯಬಾರದು ನಿಮಗೆ ನ್ಯಾಯ ಸಿಗುವರಿಸಬೇಕು ನಿಮ್ಮ ಜೊತೆಗೆ ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಕೂಡ ಕೈ ಜೋಡಿಸ್ತಾ ಇದ್ದಾರೆ ಅದೇ ರೀತಿ ಇಲ್ಲಿರುವಂತ ವಿರೋಧ ಪಕ್ಷಗಳು ಒಮ್ಮೆ ನೀವು ಪ್ರತಿಭಟನೆ ಕಡೆಗೆ ಮುಖಮಾರಿ ಹೋದರೆ ಸಾಕಾಗುವುದಿಲ್ಲ ಬದಲಾಗಿ ಇಲ್ಲಿರುವಂತ ಸರ್ಕಾರವನ್ನ ಬೇಕಾದ ರೀತಿಯಲ್ಲಿ ತಣಾಟಕ್ಕೆ ತೆಗೆದುಕೊಂಡು ಸರ್ಕಾರದಿಂದ ಅದನ್ನು ತೆಗೆದುಕೊಳ್ಳುವಂತಹ ಕೆಲಸಕ್ಕೆ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಕೂಡ ಬರಬೇಕು ಅದೇ ರೀತಿಯಲ್ಲಿ ರೈತರಿಗೆ ಸಮಸ್ಯೆ ಬಂದಾಗ ರೈತರು ಮಾತ್ರ ಅಲ್ಲ ಕರ್ನಾಟಕದಲ್ಲಿ ಬಹಳಷ್ಟು ಚಳವಳಿಗಳಿವೆ ಕನ್ನಡ ಚಳವಳಿಗಳಿವೆ ಬಹಳಷ್ಟು ಹೋರಾಟಗಾರರು ಮಾನವ ಹಕ್ಕು ಇದ್ದಾರೆ ಬಹಳಷ್ಟು ಚಿಂತಕರಿದ್ದಾರೆ ಆಕ್ಟಿವಿಸ್ಟ್ಗಳಿದ್ದಾರೆ ಇವರೆಲ್ಲರಲ್ಲೂ ಕೂಡ ನಾವು ಕೇಳಿಕೊಳ್ತಾ ಇರುವಂತಹದ್ದು ನಾವೆಲ್ಲರೂ ಕೂಡ ಇವತ್ತು ರೈತರೊಂದಿಗೆ ಕೈ ಜೋಡಿಸಿ ರೈತರ ಈ ಹೋರಾಟವನ್ನ ಅವರ ಮುಖದಲ್ಲಿ ಮೂಡಿಸಬೇಕಾಗಿದೆ ಹಾಗಾಗಿ ಎಸ್ ಡಿಪಿಟಿಕ್ ಪಾರ್ಟಿ ಆಫ್ ಇಂಡಿಯಾ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನ ರಾಜ್ಯಾದ್ಯಂತ ನಡೀತಾ ಇರುವಂತಹ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ ಕಾರಣಕ್ಕಾಗಿ ನಾನು ಮಂಗಳೂರಿನಿಂದ ಬಂದು ತಲುಪಿದ್ದೇನೆ ಖಂಡಿತವಾಗಿಯೂ ಈ ಹೋರಾಟದ ಕುರಿಯವರೆಗೆ ಈ ರೀತಿಯ ಹೋರಾಟಗಳಲ್ಲಿ ನಾವು ಭಾಗವಹಿಸಿ ಬೆಂಬಲವನ್ನು ನೀಡಿ ಇವರಿಗೆ ನ್ಯಾಯ ತೆಗೆದುಕೊಳ್ಳಿಕ್ಕೆ ತಯಾರಾಗಿದ್ದೇವೆ ಅನ್ನೋದನ್ನ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುತ್ತಾ ಈ ಒಂದು ಅವಕಾಶವನ್ನ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂತ ಇಲ್ಲಿನ ಈ ರೈತ ಚಳುವಳಿಯ ಹೋರಾಟದ ಎಲ್ಲಾ ನಾಯಕರಿಗಳಿಗೂ ಕೂಡ ಧನ್ಯವಾದವನ್ನು ಹೇಳಿಕೊಡ್ತಾ ಜೈ ಹಿಂದ್ ಥ್ಯಾಂಕ್ ಯು ಸರ್